ಓಂ ಶ್ರೀ ಪರಮಾತ್ಮನೇ ನಮಃ. ಕಣಕಣನಲ್ಲಿ, ಚರ್ ಅಚರ್ನಲ್ಲಿ, ಒಳಗಡೆ ಮತ್ತು ಹೊರಗಡೆ ಅಂತರ್ಯಾಮಿ ರೂಪದಿಂದ ನಿವಾಸ ಮಾಡುತ್ತಿರುವ ಪರಮಪುರುಷ ಪರಮಾತ್ಮಗೆ ನಾನು ನಮಸ್ಕಾರ ಮಾಡುತ್ತಿದ್ದೇನೆ. ವಿಷಯ ಏನೆಂದರೆ, ಮಾನವ ಜೀವನದ ಸರ್ವಶ್ರೇಷ್ಠ ಸಾಧನೆಯಾಗಿದೆ ಆತ್ಮಸಾಕ್ಷಾತ್ಕಾರ ಅನುಭೂತಿ ಮಾಡಿಕೊಳ್ಳುವುದು. ಆತ್ಮಸಾಕ್ಷಾತ್ಕಾರ ಅಂದರೆ ಏನು? ಮತ್ತು ಮೂರು ವ್ಯವಸ್ಥೆ ಯಾವುದು ಅವಸ್ಥೆ? ಜಾಗೃತಿ, ಜಾಗೃತಿ ಅಂದರೇನು? ಸುಸುಪ್ತಿ ಜಾಗೃತಿ, ಸ್ವಪ್ನ ಅಂದರೇನು? ಸುಸುಪ್ತಿ ಅಂದರೇನು? ಅದನ್ನು ನಾವೀಗ ತಿಳಿದುಕೊಳ್ಳೋಣ. ಆತ್ಮ ಸಾಕ್ಷಾತ್ಕಾರ ಎಂದರೆ, ಆತ್ಮ ಸಾಕ್ಷಾತ್ಕಾರ ಮನುಷ್ಯ ಜೀವನ ಸರ್ವಶ್ರೇಷ್ಠ ಸಾಧನೆಯಾಗಿದೆ. ನಾನು ದೇಹವೂ ಅಲ್ಲ, ಮನಸ್ಸು ಅಲ್ಲ, ನಾನು ಈ ಎಲ್ಲವನ್ನು ಗಮನಿಸುವ ಶುದ್ಧ ಚೈತನ್ಯ ಸಾಕ್ಷಿಯಾಗಿದ್ದೇನೆ ಎಂಬುದು ನೇರ ಅನುಭವದಿಂದ ಅರಿಯುವುದು. ಏನು? ನಾನು ದೇಹವಲ್ಲ, ನಾನು ಮನಸ್ಸು ಅಲ್ಲ, ನಾನು ಈ ಎಲ್ಲವನ್ನು ಗಮನಿಸುವ ಶುದ್ಧ ಚೇತನನಾಗಿದ್ದೇನೆ ಎಂಬುದು ನೇರ ಅನುಭವ, ನಿಧಿ ಅನುಭವ, ಸ್ವ ಅನುಭೂತಿಯನ್ನು ತಿಳಿದುಕೊಳ್ಳುವುದು, ಅರಿಯುವುದು. ಇದು ನಂಬಿಕೆಯಲ್ಲ, ತತ್ವಜ್ಞಾನ ಮಾತ್ರವೂ ಅಲ್ಲ, ಸ್ವಯಂ ಅನುಭೂತಿಯಿಂದ ಹುಟ್ಟುವ ಅರಿವು. ಅವರು ಬದಲಾವಣೆಗಳ ಒಳಗಾಗಿ ಎಲ್ಲವೂ ನಾನು ಅಲ್ಲ, ಬದಲಾಗುವ ಅರಿವೇ ನಾನು. ಯಾರು ತನ್ನ ಒಳಗಿನ ಯಾರು ಒಳಗಿನ ಯಾತ್ರೆ ಮಾಡುತ್ತಾರೋ, ಯಾರಿಗಿನ ಒಳಗಿನ ಅರಿವು ಆಗುತ್ತದೋ ಅವರೇ ಪರಮಾತ್ಮನನ್ನು, ಅವರಿಗೆ ಅರಿವು ಆಗುತ್ತದೆ. ಯಾರು ತನ್ನನ್ನು ತಾನು ಹುಡುಕುವನು ಅವನೇ ಪರಮಾತ್ಮನನ್ನು ಹುಡುಕುವನು. ಮೂರು ಸ್ಥಿತಿಗಳು ಯಾವುವು? ಮೂರು ಸ್ಥಿತಿಗಳು, ಅವಸ್ಥೆಗಳು ಯಾವುವು? ಜಾಗೃತಿ ಅಂದರೆ ಏನು? ದೇಹ, ಮನಸ್ಸು, ಇಂದ್ರಿಯಗಳ ಸಕ್ರಿಯ, ಭೌತಿಕ ಜಗತ್ತಿನ ಅನುಭವ, ನಾನು ನೋಡುತ್ತಿದ್ದೇನೆ, ಕೆಲಸ ಮಾಡುತ್ತಿದ್ದೇನೆ ಎಂಬ ಭಾವನೆ. ಜಾಗೃತಿಯಲ್ಲಿ ದೇಹ, ಮನಸ್ಸು, ಇಂದ್ರಿಯಗಳ ಸಕ್ರಿಯ, ಅವರ ಭೌತಿಕ ಜಗತ್ತಿನ ಅನುಭವ, ನಾನು ನೋಡುತ್ತಿದ್ದೇನೆ, ಕೆಲಸ ಮಾಡುತ್ತಿದ್ದೇನೆ ಎಂಬ ಭಾವನೆಯಾಗಿದೆ. ಇಲ್ಲಿ ನಾನು, ದೇಹ, ಮನಸ್ಸು ಎಂದು ತಪ್ಪಾಗಿ ಗುರುತಿಸಿಕೊಳ್ಳುತ್ತವೆ. ಸ್ವಪ್ನ ಅಂದರೆ ಏನು? ದೇಹ ವಿಶ್ರಾಂತಿಯಲ್ಲಿ, ಮನಸ್ಸು ಸಂಪೂರ್ಣ ಜಗತ್ತನ್ನು ರಚಿಸುತ್ತದೆ. ಅವ್ರ ಕನಸಿನೊಳಗೆ ನಿಜವಾದ ಅನುಭವದಂತೆ ಕಾಣುತ್ತದೆ. ಯಾವಾಗ ನಾವು ಕನಸಿನಲ್ಲಿ ಇರ್ತೀವಿ ಅಲ್ವಾ, ಕನಸಿನಲ್ಲಿ ನಮ್ಗೆ ನಿಜವಾದ ಅನುಭವ ಅಂತ ಕಾಣಿಸ್ತದೆ. ಜಗತ್ತು ಹೊರಗಿಲ್ಲ, ಮನಸ್ಸಿನಲ್ಲಿ ಎಂದು ಇಲ್ಲಿ ಗೊತ್ತಾಗುತ್ತದೆ. ಜಗತ್ತು ಹೊರಗಿಲ್ಲ, ಮನಸ್ಸಿನಲ್ಲಿ ಎಂದು ಇಲ್ಲಿ ಗೊತ್ತಾಗ್ತದೆ. ಸುಸುಪ್ತಿ ಅಂದರೇನು? ಜಗತ್ತಿಲ್ಲ, ಕನಸಿಲ್ಲ, ಮನಸ್ಸು ವಿಶ್ರಾಂತಿಯಲ್ಲಿ. ಆದರೂ ಎದ್ದು ಬಂದ ಮೇಲೆ ಹೇಳುತ್ತೇವೆ, ನನಗೆ ಏನು ಗೊತ್ತಿರಲಿಲ್ಲ, ಆದರೆ ಚೆನ್ನಾಗಿ ನಿದ್ದೆ ಆಯಿತು. ಸುಸುಪ್ತಿಯಲ್ಲಿ ಏನಾಗ್ತದೆ? ನನಗೇನು ಗೊತ್ತಿರಲಿಲ್ಲ, ನನಗೆ ಚೆನ್ನಾಗಿ ನಿದ್ರೆ ಆಯಿತು. ಅಂದರೆ ಅನುಭವ, ಆ ಅನುಭವದ ಅನುಭವವನ್ನು ಗಮನಿಸಿದ ಸಾಕ್ಷಿ ಇದ್ದಾನೆ. ಅನುಭವದ ಅನುಭವವನ್ನು ಗಮನಿಸಿ ಸಾಕ್ಷಿ ಇದ್ದಾನೆ. ಪ್ರಮುಖ ಸತ್ಯ ಏನೆಂದರೆ, ಮೂಲ ಬೋಧನೆಯಲ್ಲಿ ಜಾಗೃತಿ ಬದಲಾಗುತ್ತದೆ, ಸ್ವಪ್ನ ಬರುತ್ತದೆ ಹೋಗುತ್ತದೆ, ಸುಸುಪ್ತಿಯಲ್ಲಿ ಬರುತ್ತದೆ ಹೋಗುತ್ತದೆ. ಆದರೆ ಈ ಮೂರು ಸ್ಥಿತಿಯನ್ನು ನೋಡುತ್ತಿರುವುದು ಒಂದೇ ಚೈತನ್ಯ ಆತ್ಮ, ಅದೇ ಸಾಕ್ಷಿಯಾಗಿದೆ. ಅವರು ಬರುವ ಹೋಗುವ ಸ್ಥಿತಿಗಳು ನಾನು ಅಲ್ಲ, ಅವನ್ನೆಲ್ಲ ನೋಡುವನು ಅರಿವೇ ನಾನು.
ಬರುವ ಹೋಗುವ ಸ್ಥಿತಿಗಳು ನಾನು ಅಲ್ಲ, ಅವೆಲ್ಲ ನೋಡುವ ಅರಿವೇ ನಾನಾಗಿದ್ದೇನೆಂದು ಸಾಕ್ಷಾತ್ಕಾರ ತದನಂತರ, ಆತ್ಮಜ್ಞಾನ ತದನಂತರ ಈ ರೀತಿ ಅನುಭವ ಆಗುತ್ತದೆ. ಹೀಗೆ ಇದು ಸಾಕ್ಷಾತ್ಕಾರದ ದಿಕ್ಕಾಗಿದೆ. ಯಾವಾಗ ತನಕ ಸಾಕ್ಷಾತ್ಕಾರ ಅರಿವಾಗೋದಿಲ್ಲೋ ಆವಾಗ ತನಕ ನಮ್ಗೆ ಬೇರೆ ಬೇರೆ ಅಂತ ಅನಿಸ್ತದೆ. ಸಾಕ್ಷಾತ್ಕಾರ ಆಗಿದ ನಂತರ, ತನ್ನ ಸ್ವಸ್ವರೂಪವನ್ನು ತಿಳಿದ ನಂತರ ಇದೆಲ್ಲ ಸ್ವಪ್ನ ಆಗಿದೆ. ಸ್ವಪ್ನದಿಂದ ನಾವು ಬೇರೆ ಆದ ನಂತರ ಇದು ಸ್ವಪ್ನ ಆಗಿದೆ ಅಂತ ನಿನಗೆ ಅರಿವಾಗ್ತದೆ. ಆಗ ನೀನು ತನ್ನ ಸ್ವಸ್ವರೂಪವನ್ನು ತಿಳಿತೀಯ. ತಿಳಿದ ಮೇಲೆ ಪರಮಾತ್ಮ ನಿನ್ನೊಳಗೆ ಇದ್ದಾನೆ, ನಿನಗೆ ಅರಿವಾಗುತ್ತದೆ. ಯಾರು ತನ್ನನ್ನು ತಾನು ಹುಡುಕುವನು ಅವನೇ ಪರಮಾತ್ಮನನ್ನು ಹುಡುಕುವನು. ಓಂ ಶ್ರೀ ಪರಮಾತ್ಮನೇ ನಮಃ.